ರಾಮಾಯಣನ ಒಂದು ದಂತಕತೆ ಅಂತ ನಂಬ್ತೀರಾ ಅಥವಾ ಒಂದು ಐತಿಹಾಸಿಕ ಕಥೆಯ? ಈಗ ಯಾರೆಲ್ಲ ಐತಿಹಾಸಿಕ ಕಥೆ ಅಂತ ಹೇಳ್ತೀರಾ ಅವರೆಲ್ಲರ ಪರವಾಗಿ ನಾನಿದ್ದೇನೆ. ಯಾಕಂದ್ರೆ ತುಂಬಾ ಸೈಂಟಿಫಿಕ್ ಎವಿಡೆನ್ಸ್ ಇದೆ, ಗುರುತುಗಳಿದೆ, ಎಲ್ಲರಿಗಿಂತ ಜಾಸ್ತಿಯಾಗಿ ನಮ್ಮೆಲ್ಲರ ನಂಬಿಕೆ ಇದೆ. ಇಷ್ಟೆಲ್ಲ ಇದ್ರೂ ಸಹ ಕೆಲವೊಮ್ಮೆ ನಮ್ಗೆ ಸಂದೇಹಗಳು ಬರುತ್ತೆ ಈ ಮನುಷ್ಯನ್ಗಿಂತ ಮಿಗಿಲಾಗಿರುವಂತಹ ಶಕ್ತಿಗಳ ಬಗ್ಗೆ, ಮಾಯೆಗಳ ಬಗ್ಗೆ, ವಿಸ್ಮಯಗಳ ಬಗ್ಗೆ. ಆದ್ರೆ ಎಲ್ಲಾದ್ರೂ ನಾನು ನಿಮ್ಗೆ ಈಗ ಹೇಳಿದ್ರೆ ಈ ಮಾಯೆ, ವಿಸ್ಮಯ, ಮನುಷ್ಯನಿಗಿಂತ ಮಿಗಿಲಾಗಿರುವಂತಹ ಶಕ್ತಿಗಳನ್ನ ಎಲ್ಲ ಹೊರತುಪಡಿಸಿ ಮನುಷ್ಯರಿಗೆ ಸೀಮಿತ ಇರುವಂತಹ ಒಂದು ಶಕ್ತಿಯಲ್ಲಿ ರಾಮಾಯಣ ಆಗಿದ್ರೆ, ಉದಾಹರಣೆಗಾಗಿ ರಾವಣ ಸೀತೆಯನ್ನ ಪುಷ್ಪಕ ವಿಮಾನದಲ್ಲಿ ಲಂಕೆ ಕರ್ಕೊಂಡು ಹೋಗಿಲ್ಲ, ಆದ್ರೆ ನಾಲ್ಕು ಜನ ಸೈನಿಕರನ್ನ ಕಳಿಸಿ ಸೀತೆನ ಅಪಹರಣೆ ಮಾಡಿ ಅಲ್ಲಿಂದ ಒಂದು ಹಾಸಿಗೆ ಕಟ್ಟಿ ಕಾಡ್ ಮಧ್ಯದಲ್ಲಿ ನಾಲ್ಕು ಸೈನಿಕರು ಓಡ್ತಾ ಲಂಕೆಗೆ ದೋಣಿಯಿಂದ ಸೀತೆಯನ್ನ ಸಾಗಿಸಿದ್ರೆ ಹೇಗಿರ್ತಿತ್ತು? ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. ಎಸ್ ಎಲ್ ಭೈರಪ್ಪ ಅವರು ಉತ್ತರಕಾಂಡ ಪುಸ್ತಕದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ನ ಮೈನ್ಯೂಟ್ ಎಮೋಷನಲ್ ಡೀಟೇಲ್ಸ್ ನ ಕ್ಯಾಚ್ ಮಾಡ್ತಾ, ಎಲ್ಲಾದ್ರೂ ನಿಜ ಜೀವನದಲ್ಲಿ ಆಗಿದ್ರೆ ಅದು ಹೇಗ್ ಆಗ್ತಿತ್ತು ಅನ್ನೋದ್ರ ಬಗ್ಗೆ ಎಷ್ಟು ಸೊಗಸಾಗಿ ಬರ್ದಿದ್ದಾರೆ ಅಂತ ಹೇಳಿದ್ರೆ ನೀವು ಪ್ರತಿಯೊಬ್ಬರು ಈ ಪುಸ್ತಕನ ಓದ್ಲೇಬೇಕಾದಂಥದ್ದು.